ಕೇರಳ ಎಂಬ ದೇವರ ಸ್ವಂತ ನಾಡು ಆ ಕೇರಳದ ಮಲಪ್ಪುರಂ ಜಿಲ್ಲೆ. ಅಲ್ಲಿ ಮುಸ್ಲಿಂ ಬಾಹುಳ್ಯ, ಹಾಗಾಗಿ ಮಲಪ್ಪುರಂ ಅನ್ನು ಸಂಘ ಪರಿವಾರಕ್ಕೆ ಬಲಪಂಥೀಯರಿಗೆ ಕಂಡರಾಗಲ್ಲ. ಮಲಪ್ಪುರಂ ಅನ್ನು ಸಂಘ ಪರಿವಾರ ಪಾಕಿಸ್ತಾನ ಅನ್ನುತ್ತೆ. ಮಲಪ್ಪುರಂ ಅಂದ್ರೆ ಅಪರಾಧಿಗಳ ಜಗತ್ತು, ಅದು ಹಿಂಸಾತ್ಮಕ ಪ್ರದೇಶ, ಅದು ಜಿಹಾದಿಗಳ ಊರು ಅಂತೆಲ್ಲ ಸಂಘ ಪರಿವಾರ ಆರೋಪ ಹೊರಿಸುತ್ತೆ. ಅಷ್ಟೇ ಅಲ್ಲ, ಮಲಪ್ಪುರಂನಲ್ಲಿ ಹಿಂದೂಗಳ ಮೇಲೆ ಮುಸ್ಲಿಮರ ದೌರ್ಜನ್ಯ ನಡೀತಿದೆ, ಅಲ್ಲಿ ಹಿಂದೂಗಳು ಬದುಕೋಕೆ ಆಗದ ಪರಿಸ್ಥಿತಿಯಲ್ಲಿದ್ದಾರೆ ಎಂಬ ಅಪಪ್ರಚಾರವನ್ನು ಸಂಘ ಪರಿವಾರ ಮಾಡ್ತಾ ಬರ್ತಿದೆ. ಆದರೆ ಸಂಘ ಪರಿವಾರದ ಆ ಅಪಪ್ರಚಾರಗಳು ಕಾಲಕಾಲಕ್ಕೆ ಒಡೆದು ಹೋಗ್ತಾನೇ ಇದೆ. ಮಲಪ್ಪುರಂ ತಾನೆಂತ ಕೋಮು ಸೌಹಾರ್ದತೆಯ ತಾಣ ಎಂಬುದನ್ನು ಜಗತ್ತಿಗೆ ಹಲವು ಸಲ ತೋರಿಸಿಕೊಟ್ಟಿದೆ. ಮಲಪ್ಪುರಂನಲ್ಲಿ ಎಷ್ಟೊಂದು ಧರ್ಮ ಸಹಿಷ್ಣುತೆ ಇದೆ ಅನ್ನೋದಕ್ಕೆ ಹಲವು ಘಟನೆಗಳು ಸಾಕ್ಷಿ ಇವೆ. ಮಲಪ್ಪುರಂನಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಎಷ್ಟೊಂದು ಅನ್ಯೋನ್ಯತೆ ಇದೆ ಎಂಬುದಕ್ಕೆ ನೂರಾರು ಉದಾಹರಣೆಗಳಿವೆ. ಅದಕ್ಕೆ ಹೊಸ ಸೇರ್ಪಡೆ ಅಂದ್ರೆ ಕ್ರಿಕೆಟ್ ಸೆನ್ಸೇಷನಲ್ ವಿಘ್ನೇಶ್ ಪುತೂರು. ಐಪಿಎಲ್ನಲ್ಲಿ ಕಿಚ್ಚು ಹಚ್ಚಿರುವ ಮುಂಬೈ ಇಂಡಿಯನ್ಸ್ ತಂಡದ ಚೈನಾಮ್ಯಾನ್ ಬೌಲರ್ ವಿಘ್ನೇಶ್ ಪುತೂರು. ಈ ವಿಘ್ನೇಶ್ ಮಲಪ್ಪುರಂನವರು. ಮಲಪ್ಪುರಂ ಜಿಲ್ಲೆಯ ಪೆರಿಂದಲ್ಮನ್ನದ ನಿವಾಸಿ ವಿಘ್ನೇಶ್ ಇಂದು ತನ್ನ ಸಾಧನೆ ಮೂಲಕ ಇಡೀ ದೇಶದಲ್ಲಿ ಸುದ್ದಿಯಾಗಿ ಸದ್ದು ಮಾಡಿದ್ದಾರೆ. ಈ ವಿಘ್ನೇಶ್ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಸೇರ್ಪಡೆಯಾದ ಸಂದರ್ಭದಲ್ಲಿ ತನ್ನನ್ನು ಕ್ರಿಕೆಟ್ ಅಂಗಳಕ್ಕೆ ಕರೆತಂದಿದ್ದ ವ್ಯಕ್ತಿಯೊಬ್ಬರನ್ನು ನೆನಪಿಸಿದ್ದರು. ಶರೀಫ್ ಚೇಟನ್ ಎಂದು ವಿಘ್ನೇಶ್ ಹೇಳಿದ್ದ ಆ ವ್ಯಕ್ತಿ ಇಂದು ಶರೀಫ್ ಉಸ್ತಾದ್ ಆಗಿದ್ದಾರೆ. ಇಂದು ಮಸೀದಿಯಲ್ಲಿ ಮೌಲ್ವಿಯಾಗಿರೋ ಶರೀಫ್ ಉಸ್ತಾದ್ ಅವರೇ ವಿಘ್ನೇಶ್ ಅವರನ್ನು ಕ್ರಿಕೆಟ್ ಅಂಗಳಕ್ಕೆ ಕರೆದುಕೊಂಡು ಬಂದಿದ್ದು, ಕ್ರಿಕೆಟ್ ಆಡುವಂತೆ ಉತ್ತೇಜಿಸಿದ್ದು, ಚೈನಾ ಮ್ಯಾನ್ ಬೌಲಿಂಗ್ ಮಾಡುವಂತೆ ಸಲಹೆ ನೀಡಿದ್ದು. ಅದೇ ಉತ್ತೇಜನ, ಅದೇ ಸಲಹೆ ಸೂಚನೆಗಳು ಇಂದು ವಿಘ್ನೇಶ್ನನ್ನು ಕ್ರಿಕೆಟ್ ಲೋಕದ ತಾರೆಯಾಗಿ ಬದಲಾಯಿಸಿದೆ ಎಂದರೂ ತಪ್ಪಾಗಲ್ಲ. ಶರೀಫ್ ಉಸ್ತಾದ್ ಸ್ವತಃ ಕ್ರಿಕೆಟ್ ಆಟಗಾರ, ಕೇರಳದ ರಾಜ್ಯ ಮಟ್ಟದ ಆಟಗಾರ. ಅವರು ಮೌಲ್ವಿಯಾಗಿದ್ದರೂ ಇಂದಿಗೂ ಕ್ರಿಕೆಟ್ ಆಡುವುದನ್ನು ಬಿಟ್ಟಿಲ್ಲ. ಶರೀಫ್ ಉಸ್ತಾದ್ ಮತ್ತು ವಿಘ್ನೇಶ್ ಅಕ್ಕಪಕ್ಕದ ಮನೆಯವರಾಗಿದ್ದರು. ಸುಮಾರು ಹನ್ನೆರಡು ಹದಿಮೂರು ವರ್ಷಗಳ ಹಿಂದೆ ವಿಘ್ನೇಶ್ನಲ್ಲಿದ್ದ ಕ್ರಿಕೆಟ್ ಟ್ಯಾಲೆಂಟ್ ಅನ್ನು ಮೊದಲ ಬಾರಿಗೆ ಗುರುತಿಸಿದವರು ಇದೇ ಶರೀಫ್ ಉಸ್ತಾದ್. ಹಾಗಾಗಿ ವಿಘ್ನೇಶ್ನನ್ನು ತಾನು ಹೋಗ್ತಿದ್ದ ಕ್ರಿಕೆಟ್ ಕ್ಯಾಂಪ್ಗೆ ಕರೆದುಕೊಂಡು ಹೋಗುವ ಮನಸ್ಸು ಮಾಡಿದ್ದರು. ಅದಕ್ಕಾಗಿ ವಿಘ್ನೇಶ್ ತಂದೆ ತಾಯಿಯನ್ನು ಒಪ್ಪಿಸಿದ್ದರು. ಆವಾಗ ಶರೀಫ್ ಬಳಿ ವಿಘ್ನೇಶ್ ತಂದೆ ಮತ್ತು ತಾಯಿ ಹೇಳಿದ ಮಾತೊಂದಿದೆ. ಆ ಮಾತನ್ನು ಅಪಪ್ರಚಾರ ಮಾಡುವ ಸಂಘ ಪರಿವಾರ ಅರ್ಥ ಮಾಡಿಕೊಳ್ಳಬೇಕು. ಆ ಮಾತು ಏನೆಂದ್ರೆ, ಶರೀಫ್ನ ಮೇಲೆ ನನಗೆ ನಂಬಿಕೆ ಇದೆ, ನೀನು ನನ್ನ ಮಗನನ್ನು ಕ್ರಿಕೆಟ್ ಕ್ಯಾಂಪ್ಗೆ ಕರೆದುಕೊಂಡು ಹೋಗುವುದಿದ್ರೆ ಖಂಡಿತವಾಗಿಯೂ ಆತನನ್ನು ನಿನ್ನ ಜೊತೆ ಕಳಿಸಿಕೊಡ್ತೇನೆ ಎಂದಾಗಿತ್ತು. ಈ ಮಾತನ್ನು ಶರೀಫ್ ಉಸ್ತಾದ್ ಕೂಡ ಹಲವು ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಹಾಗೆ ವಿಘ್ನೇಶ್ ತಂದೆ ತಾಯಿಯೂ ಹೇಳಿದ್ದಾರೆ. ಈಗಲೂ ವಿಘ್ನೇಶ್ ತನ್ನ ಆರಂಭಿಕ ಮಾರ್ಗದರ್ಶಕ ಶರೀಫ್ ಅವರನ್ನು ನೆನಪಿಸಿಕೊಳ್ತಾರೆ. ಹಾಗೆ ವಿಘ್ನೇಶ್ ತಂದೆ ತಾಯಿ ಕೂಡ ಶರೀಫ್ ಅವರನ್ನು ಸ್ಮರಿಸ್ತಾರೆ. ಶರೀಫ್ ಉಸ್ತಾದ್ಗೂ ಅಷ್ಟೆ, ವಿಘ್ನೇಶ್ ಸಾಧನೆ ಬಗ್ಗೆ ಅಪಾರ ಖುಷಿ ಇದೆ. ಆತನ ಕುಟುಂಬದ ಬಗ್ಗೆಯೂ ಅದೇ ಪ್ರೀತಿ ಇದೆ. ಇದಾಗಿದೆ ನೋಡಿ ಮಲಪ್ಪುರಂನ ಹಿಂದೂ ಮುಸ್ಲಿಂ ಸೌಹಾರ್ದತೆ.
ಇದಾಗಿದೆ ಮಲಪ್ಪುರಂನ ಹಿಂದೂ ಮುಸ್ಲಿಂ ಅನ್ಯೋನ್ಯತೆ. ಇದಾಗಿದೆ ನೋಡಿ ಮಲಪ್ಪುರಂನ ವಾಸ್ತವಿಕತೆ. ಇದಾಗಿದೆ ನೋಡಿ ಮಲಪ್ಪುರಂನ ಕೋಮು ಸೌಹಾರ್ದತೆ. ಒಬ್ಬ ಮುಸ್ಲಿಂ ಯುವಕ ಒಬ್ಬ ಹಿಂದೂ ಹುಡುಗನ ಟ್ಯಾಲೆಂಟ್ ಅನ್ನು ಗುರುತಿಸುತ್ತಾನೆ, ಆತನ ಕ್ರಿಕೆಟ್ ಕಲೆಯನ್ನು ಪ್ರೋತ್ಸಾಹಿಸುತ್ತಾನೆ, ಆತನನ್ನು ಕ್ಯಾಂಪ್ಗೆ ಕರ್ಕೊಂಡು ಹೋಗ್ತಾನೆ. ಒಬ್ಬ ಆಟೋ ಓಡಿಸುವ ಹಿಂದೂ ಅಪ್ಪ ತನ್ನ ಏಕೈಕ ಮಗನನ್ನು ಪಕ್ಕದ ಮನೆಯ ಮುಸ್ಲಿಂ ಯುವಕನ ಜೊತೆ ಕ್ರಿಕೆಟ್ ಕ್ಯಾಂಪ್ಗೆ ಕಳಿಸಿಕೊಡ್ತಾನೆ. ಆ ಮುಸ್ಲಿಂ ಯುವಕನ ಮೇಲೆ ನಂಬಿಕೆಯಿಂದ ಕಳಿಸಿಕೊಡ್ತಾನೆ. ಆ ನಂಬಿಕೆಯನ್ನು ಮುಸ್ಲಿಂ ಯುವಕನು ಉಳಿಸಿಕೊಳ್ತಾನೆ. ಅದರ ಪ್ರತಿಫಲವಾಗಿ ಇಂದು ವಿಘ್ನೇಶ್ ಪುತೂರು ಎಂಬ ಕ್ರಿಕೆಟ್ ಲೋಕದ ನವತಾರೆಯೊಂದರ ಉದಯವಾಗಿದೆ. ಇದೆಲ್ಲ ಹೇಗೆ ಸಾಧ್ಯವಾಯಿತು ಎಂದು ಮಲಪ್ಪುರಂಗೆ ಒಂದು ಭವ್ಯ ಇತಿಹಾಸ ಮತ್ತು ಸಂಸ್ಕೃತಿ ಇದೆ. ಅದು ಕೂಡಿ ಬಾಳುವ ಸಂಸ್ಕೃತಿ, ಧಾರ್ಮಿಕ ಸೌಹಾರ್ದತೆಯ ಸಂಸ್ಕೃತಿ, ಕೋಮು ಸಾಮರಸ್ಯದ ಸಂಸ್ಕೃತಿ. ಸಂಘ ಪರಿವಾರ ಎಷ್ಟೇ ಸುಳ್ಳು ಹೇಳಿದರೂ, ಎಷ್ಟೇ ಅಪಪ್ರಚಾರ ಮಾಡಿದರೂ ಮಲಪ್ಪುರಂನ ಮಣ್ಣಿನ ಗುಣಗಳು ಬದಲಾಗಿಲ್ಲ. ಅದು ತನ್ನ ಸೌಹಾರ್ದದ ನೆಲವನ್ನು ಗಟ್ಟಿಯಾಗಿ ಉಳಿಸಿಕೊಂಡಿದೆ. ಆ ನೆಲದ ಮಕ್ಕಳೇ ಈ ಶರೀಫ್ ಉಸ್ತಾದ್ ಮತ್ತು ವಿಘ್ನೇಶ್ ಪುತೂರು. ಆ ವಿಘ್ನೇಶ್ ಎಸೆದ ಸ್ಪಿನ್ ದಾಳಿಗೆ ಕೇವಲ ಎದುರಾಳಿ ತಂಡದ ಆಟಗಾರರಷ್ಟೇ ಔಟ್ ಆಗಿದ್ದಲ್ಲ, ಮಲಪ್ಪುರಂ ಬಗ್ಗೆ ಅಪಪ್ರಚಾರ ಮಾಡುವ ಸಂಘ ಪರಿವಾರದ ಸುಳ್ಳುಗಳು ಕೂಡ ವಿಘ್ನೇಶ್ ಬಾಲಿಗೆ ಕ್ಲೀನ್ ಬೌಲ್ಡ್ ಆಗಿದೆ.